ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸೂರ್ಯ ಅವರು ತಮ್ಮ ವಿಲ್ ಬಗ್ಗೆ ಹೇಳ್ತಾ ಇರ್ತಾರೆ. ಆವಾಗ ನನ್ನ ಮನೆ ಮತ್ತು ನನ್ನ ಕಂಪ್ನಿ ತುಂಬಾ ಚಿಕ್ಕದಾಗಿತ್ತು. ಆವಾಗ ಈ ಮನೆ ಜವಾಬ್ದಾರಿ ನೋಡ್ಕೊಳ್ತಾ ಇದ್ದಿದ್ದು ನನ್ನ ಮಗ ಇಂದ್ರ. ಆದರೆ ಅವನ ಜೊತೆ ಅವರ ಹೆಂಡತಿ ಕೂಡ ಕೈ ಜೋಡಿಸಿದ್ರು. ಆಗ ಈ ಕಂಪನಿ ಇಷ್ಟು ಎತ್ತರಕ್ಕೆ ತೆಗೆದುಕೊಂಡು ಬಂದರು ಇಬ್ಬರು ಸೇರಿ. ಅದೇ ಖುಷಿಗೆ ನಾನು ಈ ಆಸ್ತಿಯನ್ನು ಇಂದ್ರಜಿತ್ತು ಮತ್ತು ವಾಣಿ ಹೆಸರಿಗೆ ವಿಲ್ ಮಾಡಿಬಿಟ್ಟೆ. ಆಮೇಲೆ ವಾಣಿಗೆ ಇದ್ದಕ್ಕಿದ್ದಂತೆ ಏನಾಯ್ತೋ ಗೊತ್ತಿಲ್ಲ, ತನ್ನ ಹೆಸರಿನಲ್ಲಿ ಇರೋ ಎಲ್ಲ ಆಸ್ತಿನ ತನ್ನ ಮಗ ರಾಮನ ಹೆಸರಿಗೆ ಹೋಗಬೇಕು, ಆಮೇಲೆ ಇದನ್ನು ರಾಮ್ ಯಾರ ಹೆಸರಿಗೂ ಹಸ್ತಾಂತರ ಮಾಡಬಾರ್ದು, ಆ ಥರ ವಿಲ್ ಮಾಡಿಬಿಟ್ಲು. ಆದರೆ ನಾನು ಈಗ ಒಬ್ಬ ತಂದೆಯಾಗಿ ಆ ಥರ ಮಾಡೋಕ್ಕೆ ಆಗಲ್ಲಪ್ಪ, ಇನ್ನು ಇಬ್ಬರು ಮಕ್ಕಳಿಗೆ ಮೋಸ ಮಾಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಅಂತ ಹೇಳ್ತಾ ಇರ್ತಾರೆ. ಆಗ ಲಾಯರ್ ಅವರು, ಸರ್ ಅದು ವಾಣಿ ಮೇಡಮ್ ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲಿಗೆ ಭಾರ್ಗವಿ ಅವರು ಬರ್ತಾರೆ. ಆಮೇಲೆ ಲಾಯರ್ ಅವರು ಏನು ಮಾತಾಡೋದಿಲ್ಲ, ಹಾಗೆ ಸುಮ್ಮನೆ ಇರ್ತಾರೆ. ಆಗ ಸೂರ್ಯ ಅವರು ಬಾರಮ್ಮ ಭಾರ್ಗವಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಅವರು ಬಂದು ಅಲ್ಲೇ ನಿಂತ್ಕೊಳ್ತಾರೆ. ಆಗ ಸೂರ್ಯ ಅವರು ಮತ್ತೆ ಮಾತಾಡೋಕೆ ಶುರು ಮಾಡಿ, ಈಗ ನಾನು ನನ್ನ ಇಬ್ಬರು ಮಕ್ಕಳಿಗೆ ಮೋಸ ಮಾಡೋದಕ್ಕೆ ಆಗಲ್ಲ, ಅದಕ್ಕೋಸ್ಕರ ರಾಮನ ಆಸ್ತಿ ಏನಿದೆಯೋ ಅರ್ಧ ರಾಮನ ಹೆಸರಲ್ಲಿ ಇರಲಿ, ಅಂದರೆ ವಾಣಿ ಹೆಸರಲ್ಲಿ ಇರೋ ಆಸ್ತಿ ಎಲ್ಲ ರಾಮನ ಹೆಸರಲ್ಲಿ ಇರಲಿ, ಇಂದ್ರನ ಹೆಸರಲ್ಲಿ ಏನಿದೆಯೋ ಅದೆಲ್ಲ ನಮ್ಮ ಇಬ್ಬರ ಮಕ್ಕಳಿಗೆ ಕೊಡ್ತೀನಿ, ಅಲ್ಲಿಗೆ ಇಬ್ಬರಿಗೂ ಸಮ ಆಗುತ್ತೆ ಅಂತ ಹೇಳ್ತಾರೆ. ಆಗ ಭಾರ್ಗವಿಯವರು ಈ ಮಾತನ್ನ ಕೇಳಿ ಒಳಗೊಳಗೆ ಬೆಂದೋಗ್ತಾ ಇರ್ತಾರೆ. ಲಾಯರ್ ಕೂಡ, ಹಾ ಸರ್, ನೀವು ಹೇಗೆ ಹೇಳ್ತೀರೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಸೂರಿ ತಾತ, ಭಾರ್ಗವಿ ನನ್ನ ನಿರ್ಧಾರಕ್ಕೆ ಏನಂತೀಯಮ್ಮ ಅಂತ ಕೇಳ್ತಾರೆ. ಆಗ ಭಾರ್ಗವಿಯವರು ಒಳಗಡೆ ಬೆಟ್ಟದಷ್ಟು ಕೋಪ ಅಸೂಯೆ ಇದ್ರೂ ಏನೂ ತೋರಿಸ್ಕೊಳ್ದೆ, ಹಾ ಮಾವಯ್ಯ, ನೀವು ನಿರ್ಧಾರ ಮಾಡಿದ್ರಿ ಅಂದಮೇಲೆ ಆಯಿತು, ಇದು ಕರೆಕ್ಟಾಗೇ ಇರುತ್ತೆ ಅಂತ ನಕ್ಕಳ್ತಾ ಹೇಳ್ತಾರೆ. ಆಮೇಲೆ ಸೂರಿ ಅವರು ಅಲ್ಲಿಗೆ ಸರಿ ಆಯಿತು ಅಂತ ಹೇಳ್ತಾರೆ. ಆಮೇಲೆ ಲಾಯರ್ ಅವರು ಆದಷ್ಟು ಬೇಗ ನೀವು ಹೇಗೆ ಹೇಳಿದಿರೋ ಹಾಗೆ ರೆಡಿ ಮಾಡಿಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಆಗ ಸೂರಿ ಅವರು ಇನ್ನೊಂದು ಮುಖ್ಯವಾದ ವಿಷಯ, ಈ ಎಲ್ಲ ಕಂಡೀಷನ್ಗಳು ರಾಮನ ಮದುವೆ ಆದ ನಂತರ ಅಪ್ಲೈ ಆಗುತ್ತೆ, ರಾಮನ ಆಸ್ತಿ ರಾಮನಿಗೆ ಹೋಗುತ್ತೆ, ಚಿಕ್ಕಪ್ಪರ ಆಸ್ತಿ ಚಿಕ್ಕಪ್ಪರಿಗೆ ಹೋಗುತ್ತೆ. ಅದಕ್ಕೆ ಲಾಯರ್ ಅವರು ನೀವೇ ಹೇಳ್ತಿರೋ ಹಾಗೆ ಬೇಗ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಸೂರಿ ಆದಷ್ಟು ಬೇಗ ಈ ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ಳಪ್ಪ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅಶೋಕ್ ಅವರು ಮತ್ತೆ ಪ್ರಿಯಾ ಅವರು ಫಸ್ಟ್ ನೈಟ್ ಇರುತ್ತೆ, ಅವರನ್ನು ರೂಮ್ಗೆ ಕಳಿಸ್ತಾ ಇರ್ತಾರೆ. ಆಗ ಪ್ರಿಯಾ ಅವರು ನಂದು ಇನ್ನೂ ಒಂದು ಕಂಡೀಷನ್ ಇದೆ ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ನೀವೇನು ಕಂಡೀಷನ್ ಇಟ್ಕೊಂಡೇ ಮದುವೆ ಆಗಿದ್ದ, ಒಳಗಡೆ ಬರಬೇಕಾದ್ರೆ ಒಂದು ಕಂಡೀಷನ್, ರೂಮ್ ಒಳಗಡೆ ಹೋಗುವಾಗ ಒಂದು ಕಂಡೀಷನ್, ಸಖತ್ ಭಯ ಆಗ್ತಿದೆ ಅಂತ ಹೇಳ್ತಾರೆ. ಅದಕ್ಕೆ ಪ್ರಿಯಾ ಅವರು, ಭಯ ಆಗ್ಲೇಬೇಕಲ್ವಾ, ನೀವು ಇನ್ಮೇಲೆ ನನ್ನನ್ನು ಹೋಗಿ ಬನ್ನಿ ಹಾಗೆ ಹೀಗೆ ಅಂತೆಲ್ಲ ಕರಿಬಾರ್ದು, ಏಕವಚನದಲ್ಲಿ ಕರೆಯಬೇಕು. ನನಗಂತೂ ನೀವು ಹೋಗಿ ಬನ್ನಿ ಅಂತಿದ್ರೆ ಯಾರನ್ನ ದಾರಿಯಲ್ಲಿರೋರ್ನ ಮಾತಾಡಿಸ್ತಾ ಇದ್ದೀರೇನೋ ಅಂತ ಅನ್ನಿಸುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅಶೋಕ್ ಅವರು, ಅಯ್ಯೋ ಇಷ್ಟೇನಾ, ಆಯ್ತು ಬಿಡಿ ಅಂತ ಹೇಳ್ತಾರೆ.
ಅದಕ್ಕೆ ಪ್ರಿಯಾ ಅವರು ಮತ್ತೆ ಅದೇ ರೀತಿ ಅಂತ ಹೇಳಿದಾಗ, ಸಾರಿ ಸಾರಿ, ದಿನ ಹೇಳಿ ಅಭ್ಯಾಸ ಆಗಿದೆ ಅಲ್ವಾ, ಸ್ವಲ್ಪ ಟೈಮ್ ಹಿಡಿಯುತ್ತೆ, ನಂತರ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಪ್ರಿಯಾ ಅವರು ಅಭ್ಯಾಸ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಆಗ ಸಿಹಿ, ಏನೋ ನೀವು ಇಬ್ರು ಇವತ್ತು ಇಲ್ಲೇ ಮಲ್ಕೊಳ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ಪ್ರಿಯಾ ಅವರು ಹೌದು ಸಿಹಿ ಪುಟ ಅಂತ ಹೇಳಿದ್ರೆ, ಅದಕ್ಕೆ ಸಿಹಿ ನಾನು ಇಲ್ಲೇ ಮಲ್ಕೋಬೇಕಿತ್ತು ಅಂತ ಸಿಹಿನೂ ಕೂಡ ಹೇಳ್ತಾಳೆ. ಅದಕ್ಕೆ ಎಲ್ಲರೂ ಒಂದು ಕ್ಷಣ ತಬ್ಬಿಬ್ಬಾಗ್ತಾರೆ. ಆಗ ಅಂಜಲಿ ಅವರಿಬ್ಬರು ಅಲ್ಲೇ ಮಲ್ಕೊಳ್ಳಿ, ನಾವಿಬ್ರು ಬೇರೆ ಮಲ್ಕೊಳ್ಳೋಣ ಅಂತ ಹೇಳಿ ಅಶೋಕ್ ಮತ್ತು ಪ್ರಿಯಾ ಅವ್ರನ್ನ ರೂಮ್ಗೆ ಕಳಿಸ್ತಾರೆ. ಆಗ ಸಿಹಿ ಅಲ್ಲಿ ಹೂವು ಎಲ್ಲ ಹಾಕಿದ್ರು, ನಾನು ಅಲ್ಲೇ ಮಲಗಬೇಕಿತ್ತು ಅಂತಾಳೆ. ಅದಕ್ಕೆ ಅಂಜಲಿ ಅವರು ಬೇಡ ಪುಟ, ಅದು ಏನೇ ಇದ್ರೂ ಮದುವೆ ಆದವ್ರಿಗೆ ಮಾಡೋ ಶಾಸ್ತ್ರ ಅಂತ ಹೇಳಿ ಸಿಹಿನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ರಾಮ್ ಅವರು ಮನೆಗೆ ಬರ್ತಾರೆ. ಎದುರುಗಡೆ ಲಾಯರ್ ಸಿಗ್ತಾರೆ. ಅವರನ್ನ ಮಾತಾಡಿಸ್ಕೊಂಡು ಹಾಗೆ ಒಳಗಡೆ ಬರ್ತಾರೆ. ಆಮೇಲೆ ರಾಮ್, ಆಗ ರಾಮ್ ಚಿಕ್ಕಿ ತಾತಂಗಿ ಏನಾಯ್ತು, ಯಾಕೆ ಲಾಯರ್ ಎಲ್ಲ ಬಂದಿದ್ರು ಅಂತ ಕೇಳ್ತಾರೆ. ಅದಕ್ಕೆ ಭಾರ್ಗವಿ ಅವರು ಅದೇನಿಲ್ಲ ರಾಮ್, don't worry, ಮಾವ ಅವರು ಏನೇನೋ ಮಾತಾಡ್ತಾ ಇದ್ರು, ವಿಲ್ಲು ಹೀಗೆ ಹಾಗೆ ಅಂತ. ಅವ್ರಿಗೆ ನೀನು ನಿನ್ನ ಮದುವೆ ಫಿಕ್ಸ್ ಆಗಿರೋ ಸಂಭ್ರಮನ ತಡ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ ಕಣೋ, ಅದರೊಳಗೆ ಏನೇನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅವರಿಗೆ, ಅವರು ಈಗ ರೆಸ್ಟ್ ಮಾಡಲಿ, ನೀನು ನಾಳೆ ಮಾತಾಡು ಅಂತ ಭಾರ್ಗವಿ ಹೇಳ್ತಾರೆ. ಆಗ ರಾಮ್ ಅಲ್ಲಿಂದ ಹೋಗ್ತಾ ಇರುವಾಗ ಸತ್ಯ ಅವರು ರಾಮ್ನ ತಡೆದು, ಅಪ್ಪ ಲಾಯರ್ನ ಕರೆದಿದ್ದಾರೆ ಅಂದರೆ ಅದು ವಿಲ್ ಬಗ್ಗೆನೇ ಇರಬೇಕು, ನೀನು ಯಾರ ಮಾತನ್ನು ನಂಬಬೇಡ, ನೀನು ನನ್ನನ್ನು ಪರೀಕ್ಷೆ ಮಾಡಿ ನಂಬು, ಇದೆಲ್ಲ ನಿಮ್ಮ ಅಪ್ಪನ ಆಸ್ತಿ ರಾಮ, ನೀನು ಅದಕ್ಕೆಲ್ಲ ರಾಜ ಇದ್ದಂಗೆ, ನೀನು ಅದನ್ನು ಯಾರಿಗೂ ಬಿಡಬಾರದು, ಗೊತ್ತಾಯ್ತಾ ರಾಮ, ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಆಗ ರಾಮ್ ಇದರ ಬಗ್ಗೆ ಆಮೇಲೆ ಮಾತಾಡೋಣ ಚಿಕ್ಕಪ್ಪ, ಮೊದಲು ನೀವು ಕುಡಿಯೋದನ್ನ ನಿಲ್ಲಿಸಿ, ಈ ರೀತಿ ಕುಡಿದ್ರೆ ನಿಮ್ಮ ಹೆಲ್ತ್ ಏನಾಗಬೇಕು ಹೇಳಿ ಅಂತ ಹೇಳ್ತಾರೆ. ಆಗ ಸತ್ಯ, ಈ ವಿಷಯನೇ ಬೇರೆ ಆ ವಿಷಯನೇ ಬೇರೆ, ನಾನು ಹೇಳೋದನ್ನ ಕೇಳು ರಾಮ ಅಂತ ಹೇಳಿದ್ರೆ, ಆಗ ರಾಮ್ ಇಲ್ಲ ಚಿಕ್ಕಪ್ಪ, ನೀವು ಈ ರೀತಿ ಕುಡಿದು ಬಂದು ಹೇಳಿದ್ರೆ ನಾನು ಏನು ನಂಬೋದಿಲ್ಲ, ಸಾರಿ ಚಿಕ್ಕಪ್ಪ ಅಂತ ಹೇಳಿ ರಾಮ್ ಅಲ್ಲಿಂದ ಹೋಗ್ತಾರೆ. ಆಗ ಸತ್ಯ ಅವರು ರಾಮ್ ನಿಂತ್ಕೋ, ಯಾಕೆ ಯಾರು ನನ್ನ ಮಾತನ್ನ ನಂಬೋದಿಲ್ಲ ಅಂತ ಹೇಳ್ತಿದ್ದೀರಾ, ಕುಡಿದ್ರೆ ಏನು, ನಾನು ಸತ್ಯನ ಹೇಳ್ತೀನಿ, ಬೆಣ್ಣೆಲಿ ಕೂದಲು ತೆಗಿತಾರಲ್ಲ ಅಂಥವ್ರನ್ನ ಮಾತನ್ನ ನಂಬ್ತೀರಾ, ನನ್ನ ಮಾತನ್ನ ನಂಬಲ್ಲ, ನಾನು ಸತ್ಯ ಚಿತ್ಕಣೋ ಅಂತ ಕಿರ್ಚಾಡ್ತಾ ಇರೋದನ್ನ ನೋಡಿದ ಸಾಧನ, ಏನ್ರಿ ಕಿರ್ಚಾಡ್ತಾ ಇದ್ದೀರಾ ರಾಮ್, ರೂಮ್ಗೆ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಅಶೋಕ್ ಮತ್ತು ಪ್ರಿಯಾ ನಮ್ಮ ಮದುವೆನೂ ತುಂಬಾನೇ ಚೆನ್ನಾಗಿ ಆಯಿತು, ಡೆಕೋರೇಷನ್ನು ಕೂಡ ಚೆನ್ನಾಗಿ ಮಾಡಿದ್ದಾರೆ, ಈಗೆಲ್ಲ ನಮ್ಮ ಮದುವೆ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತ ಮಾತಾಡ್ತಾ ಇರ್ತಾರೆ. ಆಗ ಅಶೋಕ್ ಒಡ ಹುಟ್ಟಿದವರಿಗಾದ್ರೂ ಸ್ವಲ್ಪ ಅಸೂಹೆ ಏನಾದರೂ ಇರುತ್ತೆ, ಆದರೆ ನನ್ನ ಮಿತ್ರ ರಾಮನಿಗೆ ಆ ರೀತಿ ಏನೂ ಇಲ್ಲ, ನಾನು ಅವರ ಮನೆಗೆ ಬಂದಾಗ ತುಂಬಾನೇ ಚಿಕ್ಕವನು, ಜೊತೆಗೆ ತಂಗಿ, ನಾನು ಅನಾಥ, ತುಂಬ ಕಷ್ಟದ ಪರಿಸ್ಥಿತಿ, ನಾನು ಆಗ ದೇಸಾಯಿ ಮನೆಯವರಿಗೆ ಸಿಕ್ಕಿದೆ, ನಾನು ಬುದ್ಧಿವಂತ ಅಂತ ನನ್ನನ್ನು ಯಾವಾಗಲೂ ಸೂರಿ ಹೊಗಳ್ತಾ ಇದ್ರು. ಇವತ್ತು ಈ ಸ್ಥಿತಿನಲ್ಲಿ ಇರೋದಕ್ಕೆ ಕಾರಣ ಅವರೇ. ಎಲ್ಲಾನು ಕೊಟ್ಟರು, ಪ್ರೀತಿ, ವಿದ್ಯೆ, ಜೀವನ ಎಲ್ಲಾನು ಅಂದರೆ ಎಲ್ಲಾನು ಕೊಟ್ಟರು. ದೊಡ್ಡ ಗುಣ ಅವರದ್ದು, ಅವರ ಋಣ ತೀರಿಸೋದಕ್ಕೆ ಆಗಲ್ಲ ಪ್ರಿಯಾ ಅಂತ. ಪ್ರಿಯಾ, ನಿನ್ನ ಹತ್ತಿರ ಅವರ ಬಗ್ಗೆನೇ ಹೊಗಳ್ತಾ ಇದ್ದೀನಿ ಅಂತ ಅನಿಸಿದ್ರೆ ಸಾರಿ ಕೇಳ್ತೀನಿ, ನಾನು ಅವರಿಗೆ ಮೊದಲ ಆದ್ಯತೆ ಕೊಡ್ತೀನಿ ಅಂತ ಅಶೋಕ್ ಹೇಳ್ತಾರೆ. ಆಗ ಪ್ರಿಯಾ ಅವರು ಅವರಿಗೋಸ್ಕರ ನಿಯತ್ತಾಗಿ ದುಡಿತಾ ಇರೋ ನೀವು ದೊಡ್ಡ ಗುಣನೇ, ಆ ಗುಣನೇ ನನಗೆ ಇಷ್ಟ ಆಗಿದ್ದು ಅಂತ ಪ್ರಿಯಾ ಹೇಳ್ತಾರೆ. ಈ ಕಡೆ ಸೀತಾ ರಾಮ್ಗೆ ಮನೆಗೆ ರೀಚ್ ಆದ್ರ ಅಂತ ಮೆಸೇಜ್ ಮಾಡ್ತಾರೆ. ಆಗ ರಾಮ್ ಸೀತಾಗೆ ಫೋನ್ ಮಾಡ್ತಾರೆ. ಆಗ ರಾಮ್ ಈಗಷ್ಟೇ ರೀಚ್ ಆದೆ, really I don't know Sita, I scared ಅಂತ ರಾಮ್ ಹೇಳಿದ್ರೆ ಆಗ ಸೀತಾ ಗಾಬರಿಯಿಂದ ಏನಾಯಿತು ರಾಮ್ ಅಂತ ಕೇಳ್ತಾರೆ. ತಾತ ನಮ್ಮ ಮದುವೆ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ, ನಾವು ಮದುವೆ ಆಗೋ ತನಕ ಅವರಿಗೆ ಸಮಾಧಾನ ಇಲ್ಲ Sita, we have get married soon ಅಂತ ಸೀತಾಗೆ ಹೇಳ್ತಾರೆ. ಆಗ ಸೀತಾ ಅವರು ತಾತನಿಗೆ ಏನೂ ಆಗೋದಿಲ್ಲ, ಏನಾದರೂ ಆಗೋದಿಕ್ಕೆ ರಾಮ ಬಿಡೋದಿಲ್ಲ, ನನ್ನ ರಾಮನ್ನ ನಾನೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ಆಗ ರಾಮ್ ಏನು ಹೇಳಿದ್ರಿ ಸೀತಾ, ರಾಮ ಅಂದಿದೀಯಾ, ನೀವು ನನ್ನ ಜೊತೆ ಇದ್ದೀರಾ ಅಲ್ವಾ, ಅದೇ ನನ್ನ ಧೈರ್ಯ, ತಾತನಿಗೆ ಏನೂ ಆಗಲ್ಲ ಅಲ್ವಾ ಸೀತಾ ಅಂತ ಕೇಳಿದ್ರೆ ಆಗ ಸೀತಾ ಅವರು ಏನೂ ಆಗೋದಿಲ್ಲ, ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ ರಾಮ್, ನೀವು ಸ್ಟ್ರಾಂಗ್ ಆಗಿರಿ, ನೀವು ಸ್ಟ್ರಾಂಗ್ ಆಗಿದ್ರೆ ತಾತನೂ ಚೆನ್ನಾಗಿ ಇರ್ತಾರೆ, ಇವಾಗ ರಾಮನ ನೆನೆಸ್ಕೊಂಡು ಮಲಗಿ ಅಂತ ಸೀತಾ ಹೇಳಿದ್ರೆ ಆಗ ರಾಮ್ ಅರೆ ಸಿಹಿಗೆ ಹೇಳೋ ಥರ ನನಗೆ ಹೇಳ್ತಿದ್ದೀರಾ ಅಂತ ಹೇಳ್ತಾರೆ. ಅದಕ್ಕೆ ಸೀತಾ ಅವರು ಸಿಹಿಗೂ ನಿಮಗೂ ಏನು ವ್ಯತ್ಯಾಸ ಇಲ್ಲ ರಾಮ್, ಇಲ್ಲಿ ಸಿಹಿ ಇಲ್ಲ, ಅವಳನ್ನ ಮಲಗಿಸೋ ಬದಲು ನಿಮ್ಮನ್ನ ಮಲಗಿಸ್ತಾ ಇದ್ದೀನಿ, ಆ ದೇವರು ರಾಮನ ನೆನೆಸ್ಕೊಂಡು ಮಲಗಿ ಬೇಗನೆ ನಿದ್ದೆ ಬರುತ್ತೆ ಅಂತ ಸೀತಾ ಹೇಳ್ತಾರೆ. ಅದಕ್ಕೆ ರಾಮ್ ದಿನ ಸೀತಾನ ನೆನೆಸ್ಕೊಂಡು ಮಲಗ್ತಾ ಇದ್ದೆ, ಫಾರ್ ಎ ಚೇಂಜ್ ಇವತ್ತು ರಾಮನ ನೆನೆಸ್ಕೊಂಡು ಮಲಗ್ತೀನಿ, ಅದೇನೋ ಗೊತ್ತಿಲ್ಲ, ನಿಮ್ಮ ಹತ್ರ ಮಾತಾಡಿದ್ರೆ ನೆಮ್ಮದಿ ಸಿಗುತ್ತೆ, ಎನಿವೆ ನಾನು ಮಲಗ್ತೀನಿ, ನೀವು ಮಲಗಿ ಟಯರ್ಡ್ ಆಗಿರ್ತೀರಾ ಸೀತಾ ಅಂತ ರಾಮ್ ಹೇಳಿದ್ರೆ ಅದಕ್ಕೆ ಸೀತಾ ಅವರು ಗೊತ್ತಿಲ್ಲ ರಾಮ್, ಇವತ್ತು ನಿದ್ದೆ ಬರುತ್ತೋ ಇಲ್ವೋ ಅಂತ, ಸಿಹಿನ ಬಿಟ್ಟು ಮಲಗ್ತಾ ಇರೋದು ಫಸ್ಟ್ ಟೈಮ್, ಬೆಡ್ಡು ತುಂಬಾ ದೊಡ್ಡದು, ನಾನು ಕಾರ್ನರಲ್ಲೇ ಮಲಗ್ತಾ ಇದ್ದೆ, ಅವಳು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಉಳ್ಳಾಡ್ತಾ ಇದ್ಲು, ಕೋಪ ಬಂದರೆ ಬೈತಾ ಇದ್ದೆ, ಇವತ್ತು ತುಂಬಾ ನೆನಪಾಗ್ತಾ ಇದ್ದಾಳೆ, ಮಲಗಿದಾಳೋ ಇಲ್ವೋ ಗೊತ್ತಿಲ್ಲ, ಅಥವಾ ಕತೆ ಹೇಳು ಕತೆ ಹೇಳು ಅಂತ ಅಂಜಲಿ ತಲೆ ತಿಂತಿದ್ದಾಳೋ, ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ ರಾಮ್ ಅಂತ ಸೀತಾ ಹೇಳ್ತಾರೆ. ಅದಕ್ಕೆ ರಾಮ್ ಸಿಹಿನ ಅಷ್ಟೇ ಅಲ್ಲ ನನ್ನನ್ನು ಮಿಸ್ ಮಾಡ್ಕೊಳ್ತಿದ್ದೀರಾ, ಗುಡ್ ನೈಟ್ ಅಂತ ರಾಮ್ ಹೇಳ್ತಾರೆ. ಈ ಕಡೆ ಭಾರ್ಗವಿ ಅವರು ರೂಮ್ಗೆ ಬರ್ತಾರೆ. ಆಗ ವಿಶ್ವ ಅವರು ಭಾರ್ಗು ಇಷ್ಟೊತ್ತು ನಾನು ಏನು ಹೇಳ್ತಾ ಇದ್ದೆ, ಸಾಮ್ರಾಜ್ಯಕ್ಕೆ ನಾನೇ ರಾಣಿ, ಕಾಲ್ಮಿ ಮಹಾರಾಣಿ ಭಾರ್ಗವಿ ದೇಸಾಯಿ ಅಂತ ಅಲ್ವಾ, ಅಧ್ಯಾಯ ಶುರು ಆಗ್ತಿದೆ ಅಂದೆ, ಇವಾಗ ಸಿಕ್ಕಿದ್ದು ಮತ್ತೆ ಚಿಪ್ಪೆನೆ, ಗೊತ್ತಾಯ್ತಾ ಭಾರ್ಗು, ಎಷ್ಟೇ ಮೈ ಪರ್ಸಿಕೊಂಡ್ರು ಹಣೆ ಬರಹದಲ್ಲಿ ಎಷ್ಟು ಇರುತ್ತೋ ಅಷ್ಟೇ ಸಿಗೋದು ಅಂತ ಹೇಳ್ತಾರೆ. ಆಗ ಭಾರ್ಗವಿಗೆ ತುಂಬಾನೇ ಕೋಪ ಬರುತ್ತೆ. ಆಗ ಕೋಪದಿಂದ ಭಾರ್ಗವಿ ಅಲ್ಲಿರೋ ವಸ್ತುಗಳನ್ನೆಲ್ಲ ಕೆಳಗಡೆ ಬಿಸಾಕಿ ವಿಶ್ವ ಆಸ್ತಿಯಲ್ಲಿ ಭಾಗ ಮಾಡಿದರೆ ಅರ್ಧ ಭಾಗ ರಾಮನಿಗಂತೆ, ಅರ್ಧ ಭಾಗದಲ್ಲಿ ಅಣ್ಣ ತಮ್ಮನಿಗೆ ಕೊಡ್ತಾರಂತೆ, ನಾಚಿಕೆ ಆಗಲ್ವಾ ವಿಶ್ವ ನಿನಗೆ, ಬರೀ ನನ್ನನ್ನು ರೇಗಿಸ್ತಾನೆ ಇರ್ತೀಯ, ಇಂದ್ರನ ಆಸ್ತಿ ನನಗೆ ಸೇರ್ಬೇಕಾಗಿರೋದು, ಇಷ್ಟಕ್ಕೆ ನಾನು ಬಿಡ್ತೀನಿ ಅನ್ಕೋಬೇಡ ಅಂತ ಹೇಳ್ತಾರೆ. ಆಗ ವಿಶ್ವ ಅವರು ವಿಲ್ಲು ಆಗೋಕ್ಕೂ ಮುಂಚೆ ಅಪ್ಪ ಮೇಲಕ್ಕೋಗಿ ಮದ್ವೆನೇ ಆಗಿಲ್ಲ ಅಂದ್ರೆ ಇದೆಲ್ಲ ಯಾರಿಗೆ ಸೇರುತ್ತೆ ಭಾರ್ಗು ಅಂತ ಕೇಳ್ತಾರೆ. ಆಗ ಭಾರ್ಗವಿ ರಾಮನಿಗೆ ಸೇರುತ್ತೆ ಅಂತ ಹೇಳ್ತಾರೆ. ಆಗ ವಿಶ್ವ ಅವರು ವಾಣಿ ಅಕ್ಕನ ಆಸ್ತಿ ಯಾರಿಗೆ ಸೇರುತ್ತೆ ಅಂತ ಕೇಳಿದ್ರೆ ಆಗ ಭಾರ್ಗವಿ ಅವರು ಪಿತ್ರಾರ್ಜಿತ ಅಲ್ವಾ, ಅದು ಕೂಡ ರಾಮನಿಗೆ ಸೇರುತ್ತೆ ಅಂತ ಹೇಳ್ತಾರೆ.
ಆಗ ವಿಶ್ವ ಅವರು, ಸರಿ ಭಾರ್ಗು, ಆಗ ರಾಮ ಯಾರಿಗೆ ಕೊಡ್ಬೋದು ಅಂತ, ಯಾರಿಗೆ ಕೊಡಬಾರ್ದು ಅಂತ ಏನೂ ಇಲ್ವಲ್ಲ, ನನಗೂ ಕೊಡಬಹುದು ನಿನಗೂ ಕೊಡಬಹುದು ಅಂತ ಹೇಳಿದ್ರೆ ಆಗ ಭಾರ್ಗವಿ ಭಿಕ್ಷೆ ಥರ ಕೊಡೋದು ನನಗೆ ಬೇಕಾಗಿಲ್ಲ, ನ್ಯಾಯ ನೀತಿ ಧರ್ಮ ಅಂತ ಮಾತು ಮಾತಿಗೂ ಮಾತಾಡ್ತಾರೆ ನಿಮ್ಮಪ್ಪ. ಯಾಕೆ ಈ ಮನೆ ಸೊಸೆಂದಿರೋ ನಿಮ್ಮ ಅಪ್ಪನಿಗೆ ನೆನಪಿಗೆ ಬರಲಿಲ್ವಾ? ಕೊನೆಗೂ ನಾವು ಜೀತದ ಆಳುಗಳು ಅಂತ ಪ್ರೂವ್ ಮಾಡಿಬಿಟ್ರು. ನಾವು ಅವರಿಗೆ ಚಾಕರಿ ಮಾಡಬೇಕು, ಆದರೆ ಅವರಿಗೆ ನಾವು ಬೇಡ ಅಲ್ವಾ? ಕೊನೆಗೆ ನಮಗೆ ಸಿಕ್ಕಿದ್ದು ಏನು ವಿಶ್ವ? ಪ್ರೀತಿ ಮಾಡಿದವನು ಸಿಕ್ಕಲಿಲ್ಲ, ಅವನು ಮಾಡಿರೋ ಆಸ್ತಿನಲ್ಲೂ ನನ್ನ ಹೆಸರಿಲ್ಲ ಅಂತ ಕಣ್ಣೀರಾಗ್ತಿದ್ದಾಳೆ ಭಾರ್ಗವಿ. ಇನ್ನು ಈ ಕಡೆ ಪ್ರಿಯಾ ಸೀತಾರಾಮ ಒಳ್ಳೆ ಸರ್ಪ್ರೈಸ್ ಕೊಟ್ಟಿದ್ದಾರೆ, ನಾವು ಕೊಡಬೇಕು ಸರಿ. ಸೂರಿ ಸರು ಕೂಡ ಒಪ್ಪಿದ್ದಾರೆ, ಸೀತಾರಾಮರ ಕಲ್ಯಾಣ ಅದ್ದೂರಿಯಾಗಿ ಮಾಡಬೇಕು ಧಮ್ ಧೂಮ್ ಅಂತ. ನಿನಗೆ ರಾಮ್ ಹೇಗೋ ನನಗೆ ಸೀತಾನೂ ಹಾಗೆ, ಅವಳ ಋಣ ನನ್ನ ತಲೆ ಮೇಲಿದೆ ಅಂತ ಪ್ರಿಯಾ ಹೇಳೋದನ್ನ ಕೇಳಿ ಪ್ರಿಯಾ ಒಂದು ವಿಷಯ ಮಿಸ್ ಹೊಡಿತಾ ಇದೆ. ಭಾರ್ಗವಿ ಚಿಕ್ಕಿ ರಾಮ್ ಪ್ರೀತಿಸಿರೋ ಹುಡುಗಿ ಸೀತಾ ಅಂತ ಅನೌನ್ಸ್ ಮಾಡಿದ್ದಾರೆ, ಅಲ್ಲೇ ನನಗೆ ಏನೋ ಕನ್ಫ್ಯೂಸ್ ಆಗ್ತಾ ಇದೆ ಅಂತ ಅಶೋಕ್ ಹೇಳ್ತಾರೆ. ಇದರಲ್ಲಿ ಕನ್ಫ್ಯೂಸ್ ಏನಿದೆ, ಅವರಿಗೆ ರಾಮ್ ಅಂದರೆ ತುಂಬಾನೇ ಇಷ್ಟ, ಅದಕ್ಕೆ ಅವರೇ ಮುಂದೆ ನಿಂತು ಅವರ ಮದುವೆ ಮಾಡೋದಕ್ಕೆ ರೆಡಿಯಾಗಿದ್ದಾರೆ ಅಂತ ಪ್ರಿಯಾ ಹೇಳ್ತಾರೆ. ಇಲ್ಲ ಪ್ರಿಯಾ, ಕೆಲವೊಮ್ಮೆ ಎವಿಡೆನ್ಸ್ ನಿನಗೆ ತೋರಿಸಿನೇ ನಾನು ಹೇಳಬೇಕಾಗುತ್ತೆ, ಆದರೆ ಇಷ್ಟು ಮಾತ್ರ ನಾನು ಹೇಳಬಹುದು, ನಾವು ಅಂದ್ಕೊಂಡಂಗೆ ಭಾರ್ಗವಿ ಚಿಕ್ಕಿ ಇಲ್ಲ, ಅವರ ಬಗ್ಗೆ ಹುಷಾರಾಗಿ ಇರಬೇಕು, ಅವರು ಮುಖವಾಡ ಹಾಕಿಕೊಂಡಿದ್ದಾರೆ, ಅವರ ಅಸಲಿ ಮುಖ ಬೇರೆನೇ ಇದೆ ಪ್ರಿಯಾ ಅಂತ ಅಶೋಕ್ ಹೇಳೋದನ್ನ ಕೇಳಿ ಪ್ರಿಯಾ ಶಾಕ್ ಆಗಿದ್ದಾರೆ. ಇನ್ನು ಈ ಕಡೆ ಭಾರ್ಗವಿ ಅವರು, ನಾನು ಕೊಡುವವರೆಗೂ ನಾನು ಕಾಯಲ್ಲ, ವಿಶ್ವ ಹೇಗೆ ಕಿತ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ಆಸ್ತಿನಲ್ಲಿ ಅರ್ಧ ಪಾಲು ಅವನ ಸಂಸಾರಕ್ಕೆ ಹೇಗೆ ಹೋಗುತ್ತೆ, ಅದು ಹೇಗೆ ಸಂಸಾರ ಮಾಡ್ತಾರೆ ಅಂತ ನಾನು ನೋಡ್ತೀನಿ, ಸಂಸಾರ ಮಾಡಿದ್ರೇನೆ ತಾನೇ ಹೋಗೋದಿಕ್ಕೆ. ಏ ವಾಣಿ, ನಿನ್ನ ಮಗನ ಆಸ್ತಿಯಲ್ಲಿ ನನಗೆ ಒಂದು ಪೈಸಾನೂ ಸಿಗಬಾರ್ದು ಅಂತ ದಿಗ್ಬಂಧನ ಹಾಕಿದೀಯಾ ಅಲ್ವಾ? ನೋಡ್ತಾ ಇರು ವಾಣಿ, ಹೇಗೆ ಕಿತ್ಕೊಂತೀನಿ ಅಂತ, ನನಗೆ ಬೇಕೇ ಬೇಕು, ಹೇಗೆ ಪಡ್ಕೋತೀನಿ ಅಂತ ಸಿಟ್ಟಲ್ಲಿ ಭಾರ್ಗವಿ ಹೇಳ್ತಿರೋದನ್ನ ಕೇಳಿ ನಿನ್ನ ಬ್ಯಾಟಿಂಗ್ ಬಗ್ಗೆ ನನಗೆ ತುಂಬಾ ನಂಬಿಕೆ ಇದೆ, ಏನೋ ಒಂದು ಮಾಡಿ ಮ್ಯಾಚ್ ಗೆಲ್ತೀಯಾ, ಗೆದ್ರೆ ನಿನಗೆ 50 ನನಗೆ 50 ಅಂತ ಹೇಳೋ ಗಂಡನಿಗೆ ನಾಚಿಕೆ ಆಗಲ್ವಾ ನಿನಗೆ ಅಂತ ಭಾರ್ಗವಿ ಬೈತಾ ಇದ್ದಾಳೆ. ಏ ಭಾರ್ಗು, ನಿನ್ನ ಕಾಪಾಡೋದು ಸಾಮಾನ್ಯ ವಿಷಯನ? ಇಷ್ಟು ವರ್ಷ ಕಾಪಾಡಿಕೊಂಡು ಬಂದಿದ್ದೀನಿ, ಇನ್ಮೇಲೂ ಕಾಪಾಡ್ತೀನಿ ಅಂತ ಹೇಳೋ ವಿಶ್ವಾಗೆ ನೀನು ನನ್ನ ಕಾಪಾಡಿದ್ಯಾ? ಕೆಲಸ ಇದ್ರೆ ನೋಡ್ಕೊ ಹೋಗು, ನನ್ನ ಮುಖವಾಡ ಕಳಚಿ ಬಿತ್ತು ಅಂದರೆ ಕಷ್ಟ ಆಗೋದು ನಿನಗೆ ವಿಶ್ವ. ಈ ನಮ್ಮ ನಾಲ್ಕು ಗೋಡೆಗಳ ಮಧ್ಯೆ ಇರೋ ಸತ್ಯ ಹೊರಗಡೆ ಬಂತು ಅಂತ ಇಟ್ಕೋ, ಬೆತ್ತಲಾಗೋದು ನಿನ್ನ ವ್ಯಕ್ತಿತ್ವ ಅಂತ ಎಚ್ಚರಿಕೆ ಕೊಟ್ಟು ಹೋಗ್ತಿದ್ದಾಳೆ ಭಾರ್ಗವಿ. ಇನ್ನು ಈ ಕಡೆ ಅಶೋಕ್ ಪ್ರಿಯಾ ಭಾರ್ಗವಿ ಚಿಕ್ಕಿ ಸತ್ಯನ ರಾಮನ ಹತ್ರನ ಹೇಳ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಏನು ಹೇಳ್ತಿದ್ದೀರಾ? ನಾನು ಅವರನ್ನ ತುಂಬ ಒಳ್ಳೆಯವರು ಅಂದ್ಕೊಂಡಿದ್ದೆ, ಅಂದರೆ ನೀವು ಹೇಳ್ತಾ ಇದ್ದೀರಾ ಅಂದರೆ I trust you ಅಂತ ಪ್ರಿಯಾ ಶಾಕಲ್ಲಿ ಹೇಳ್ತಾರೆ. Thanks Priya, ಆದಷ್ಟು ಬೇಗ ಭಾರ್ಗವಿ ಚಿಕ್ಕಿ ಉದ್ದೇಶ ಏನು, ಅವರು ಏನು ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ತಿಳ್ಕೊಳ್ತೀನಿ. ಸೀತಾ ಮತ್ತು ರಾಮ್ನ ದೂರ ಮಾಡೋದಕ್ಕೆ ನಾನು ಬಿಡಲ್ಲ ಅಂತ ನೋವಲ್ಲಿ ಹೇಳ್ತಿರೋ ಅಶೋಕ್ನ ತಪ್ಕೊಂಡು ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತ ಪ್ರಿಯಾ ಹೇಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಮ್ಮ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.